ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶೇಷಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೀತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಹಿಂದಿನ ಪಾಠದಲ್ಲಿ ನಾವು ನೋಡಿದಂತೆ ಶ್ರೀಕೃಷ್ಣ ಪರಮಾತ್ಮ ಆ ಮಥುರಾ ಪಟ್ಟಣಕ್ಕೆ ಬಂದಿದ್ದಾನೆ. ಮಥುರಾ ಪಟ್ಟಣಕ್ಕೆ ಬಂದಾಗ ಆ ರಂಗಸ್ಥಳದ ಎಂಟ್ರೆನ್ಸ್ ಪ್ರಾರಂಭದ ಭಾಗದಲ್ಲಿ ಮುಷ್ಟಿಕಾಸುರ ಮತ್ತು ಚಾಣೂರ ಎನ್ನುವಂತಹ ಇಬ್ಬರು ಬಲಿಷ್ಠರಾದಂತಹ ಮಲ್ಲರಿದ್ದರು. ಕುವಲಯಾಪೀಡ ಎನ್ನುವಂತಹ ಭೂಮಿಯನ್ನೇ ನಡಗಿಸುವಂತಹ ಬಲಿಷ್ಠವಾದಂತಹ ಆನೆ ಇತ್ತು. ಅದೆಲ್ಲವನ್ನು ಕೂಡ ಶ್ರೀಕೃಷ್ಣ ಪರಮಾತ್ಮ ಸಂಹಾರ ಮಾಡಿ ತಾನು ಆ ರಂಗಸ್ಥಳದ ಒಳಗಡೆ ಪ್ರವೇಶ ಮಾಡಿದ. ಆ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮನನ್ನ ಎದುರಿಸಲಿಕ್ಕೆ ಅಂತ 20 ಅಕ್ಷೋಹಿಣಿ ಸೈನ್ಯ, ಬಲಿಷ್ಠವಾದಂತಹ ಸೈನ್ಯ ಇತ್ತು. ಆವಾಗ ಆ ದೇವೇಂದ್ರ ತನ್ನ ರಥವನ್ನ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದ ಅಂತ ಇಷ್ಟು ಅಂಶವನ್ನು ಒಟ್ಟು 125 ಶ್ಲೋಕಗಳವರೆಗೆ ನಾವು ಚಿಂತನೆ ಮಾಡಿದ್ವಿ. ಇಂದಿನಿಂದ 126ನೇ ಶ್ಲೋಕ ಪ್ರಾರಂಭ. ಸ್ವಸ್ಯಂದನಂ ತು ಭಗವಾನ್ ಸಮಹೇಂದ್ರ ದತ್ತಂ.
ಆಚಾರ್ಯ, ಎಷ್ಟನೇ ಸರ್ಗ ಅದು?
ಅದು 13ನೇ ಅಧ್ಯಾಯ 126ನೇ ಶ್ಲೋಕ. ಆರುಹ್ಯ ಸೂತವರ ಮಾತಲಿ ಸಂಗ್ರಹೀತಂ. ನಾನಾಯುಧೋಗ್ರ ಕಿರಣಸ್ತರಣಿರ್ಯಥೈವ ಧ್ವಾಂತಂ ವಿನಾಶಯತ್ ಅಶೇಷತ ಆಶು ಸೈನ್ಯಂ. ಪದಚ್ಛೇದ. ಸ್ವಸ್ಯಂದನಂ ತು ಭಗವಾನ್ ಸಹ ಮಹೇಂದ್ರದತ್ತಂ ಆರುಹ್ಯ ಸೂತವರ ಮಾತಲಿ ಸಂಗ್ರಹೀತಂ ನಾನಾಯುಧೋಗ್ರ ಕಿರಣಃ ತರಣಿಃ ಯಥಾ ಏವ ಧ್ವಾಂತಂ ವಿನಾಶಯತ್ ಅಶೇಷತಃ ಆಶು ಸೈನ್ಯಂ.
ದೇವೇಂದ್ರ ರಥವನ್ನ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದ. ಮಹೇಂದ್ರ ದತ್ತಂ, ದೇವೇಂದ್ರ ಕೊಟ್ಟಿದ್ದು. ಆದರೆ ಅದು ವಾಸ್ತವಿಕವಾಗಿ ಎಂತಹದ್ದು? ಸ್ವಸ್ಯಂದನಂ, ಸ್ವ ಅಂತ ಹೇಳಿ ತನ್ನ, ಸ್ಯಂದನ ಅಂದ್ರೆ ರಥ, ವಾಸ್ತವಿಕವಾಗಿ ಪರಮಾತ್ಮನದ್ದೇ ರಥ. ಆ ಪರಮಾತ್ಮನ ರಥವನ್ನ ದೇವೇಂದ್ರ ಪರಮಾತ್ಮನಿಗೆ ಸಮರ್ಪಣೆ ಮಾಡ್ತಾನೆ. ಹೀಗೆ ತನ್ನದೇ ಆದಂತಹ ಆ ಮಹೇಂದ್ರ ದೇವೇಂದ್ರ ಕೊಟ್ಟಂತಹ ರಥವನ್ನ ಪರಮಾತ್ಮ ತಾನು ಆರುಹ್ಯ ಏರಿದ. ಅದನ್ನು ಯಾರು ಮುನ್ನಡೆಸ್ತಾ ಇದ್ರು? ಸಾರಥಿ ಯಾರು ಅಂತಂದ್ರೆ ಸೂತವರ ಮಾತಲಿ ಸಂಗ್ರಹೀತಂ. ಮಾತಲಿ ಅಂತ ಅವನೊಬ್ಬ ರಥವನ್ನು ನಡೆಸುವಂತ ವ್ಯಕ್ತಿ, ಸಾರಥಿ. ಸಾಮಾನ್ಯ ಸಾರಥಿ ಅಲ್ಲ, ಸೂತ ವರ. ಸೂತ ಅಂದ್ರೆ ಸಾರಥಿ, ವರ ಅಂದ್ರೆ ಶ್ರೇಷ್ಠ, ಅತ್ಯಂತ ಶ್ರೇಷ್ಠ ಸಾರಥಿಯಾದಂತಹ ಮಾತಲಿ ಆ ರಥವನ್ನ ಮುನ್ನಡೆಸ್ತಾ ಇದ್ದ. ಅಂತಹ ರಥವನ್ನ ಶ್ರೀಕೃಷ್ಣ ಪರಮಾತ್ಮ ಏರಿದ. ಏರಿ ತಾನೇನ್ ಮಾಡಿದ? ಆಶು ಸೈನ್ಯಂ ಯನಾಶಯತ್, ಆದಷ್ಟು ಶೀಘ್ರದಲ್ಲಿ ಆ ಎಲ್ಲ ಸೈನ್ಯವನ್ನ, ಅಶೇಷ ಸೈನ್ಯವನ್ನು ಕೂಡ ನಾಶ ಮಾಡಿದ. ಹೇಗೆ ನಾಶ ಮಾಡಿದ ಅಂತ ಹೇಳಿದ್ರೆ, ನಾನಾಯುಧೋಗ್ರ ಕಿರಣ, ಅನೇಕ ರೀತಿಯಾದಂತಹ ಆಯುಧಗಳನ್ನು ಧಾರಣೆ ಮಾಡಿ ಶ್ರೀಕೃಷ್ಣ ಪರಮಾತ್ಮ ತರಣಿಹಿ ಯಥಾ ಧ್ವಾಂತಂ, ತರಣಿ ಅಂದ್ರೆ ಸೂರ್ಯ, ಸೂರ್ಯ ಹೇಗೆ ಧ್ವಾಂತ, ಧ್ವಾಂತ ಅಂದ್ರೆ ಕತ್ತಲೆ, ಎಲ್ಲ ಕತ್ತಲನ್ನು ಕೂಡ ಸೂರ್ಯ ನಾಶ ಮಾಡ್ತಾನೋ ಅದೇ ರೀತಿಯಾಗಿ ಪರಮಾತ್ಮನು ಕೂಡ ಆ ಕಿರಣಗಳ ಪ್ರಕಾಶದಿಂದಾಗಿ ಹೊಳಿತ ಸಮಗ್ರವಾದಂತಹ ಸೈನ್ಯವನ್ನ ನಾಶ ಮಾಡಿದ ಅಂತ ತಿಳಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ರಥವನ್ನು ಏರಿ ಪರಮಾತ್ಮ ಸಮಗ್ರವಾದಂತಹ 20 ಅಕ್ಷೋಹಿಣಿ ಸೈನ್ಯವನ್ನು ಕೂಡ ತಕ್ಷಣದಲ್ಲಿ ನಾಶ ಮಾಡಿದ ಅಂತ. ಮುಂದೆ ನಿಶೇಷತೋ ವಿನಿಹತೆ ಸ್ವಬಲೇಸ ಕಂಸಃ ಚರ್ಮಾಸಿ ಪಾಣಿರಭಿಯಾತುಂ ಯೇಷ ಕೃಷ್ಣಂ. ತಾವತ್ತಮೇವ ಭಗವಂತಮಭಿಪ್ರಯಾಂತಂ ಉತ್ತುಂಗ ಮಂಚ ಶಿರಸಿ ಪ್ರದದರ್ಶ ವೀರಂ. ಪದಚ್ಛೇದ. ನಿಶೇಷತಃ ವಿನಿಹತೆ ಸ್ವಬಲೆ ಸಹ ಕಂಸಃ ಚರ್ಮಾಸಿ ಪಾಣಿಃ ಅಭಿಯಾತುಂ ಯೇಷ ಕೃಷ್ಣಂ ತಾವತ್ ತಂ ಏವ ಭಗವಂತಂ ಅಭಿಪ್ರಯಾಂತಂ ಉತ್ತುಂಗ ಮಂಚಶಿರಸಿ ಪ್ರದದರ್ಶ ವೀರಂ.
ಈ ರೀತಿಯಾಗಿ ಕಂಸ ನೋಡಿದ. ಸ್ವಬಲೇ ನಿಶೇಷತೋ ವಿನಿಹತೆ, ಬಲ ಅಂತೀರ ಸೈನ್ಯ ಅಂತ ಅರ್ಥ. ಹೀಗೆ ತನ್ನ ಸೈನ್ಯ ನಿಶೇಷವಾಗಿ ಅಂದ್ರೆ ಸಮಗ್ರವಾಗಿ ಶೇಷ ಉಳಿಯದೆ ಪೂರ್ತಿಯಾಗಿ ಸಂಹಾರವಾದಾಗ ವಿನಿಹತೆ, ಶ್ರೀಕೃಷ್ಣ ಪರಮಾತ್ಮ ಎಲ್ಲವನ್ನು ಕೂಡ ನಾಶ ಮಾಡಿದಾಗ ಕಂಸ ತಾನೇ ಮಾಡಿದ, ಇನ್ನು ಬೇರೆದನ್ನು ನಂಬಿಕೊಂಡು ಪ್ರಯೋಜನ ಇಲ್ಲ, ನಾನೇ ನೇರವಾಗಿ ಕೃಷ್ಣನ ಎದುರಿಸ್ತೇನೆ ಎಂಬುದಾಗಿ ತೀರ್ಮಾನ ಮಾಡಿದ. ಹೀಗಾಗಿ ತಾನೇ ಮಾಡಿದ. ಚರ್ಮ ಅಸಿಪಾಣಿಹಿ, ಚರ್ಮ ಅಂತಂದ್ರೆ ಗುರಾಣಿ, ರಕ್ಷಣೆ ಮಾಡುವಂಥದ್ದು. ಇವತ್ತಿನ ನಾವು ಶೀಲ್ಡ್ ಅಂತ ಕರಿತೀವಲ್ಲ ಅದು ಗುರಾಣಿ. ಅದೇ ರೀತಿಯಾಗಿ ಹಸಿ, ಹಸಿ ಅಂತಂದ್ರೆ ಕತ್ತಿ. ಹೀಗೆ ಕತ್ತಿ ಮತ್ತು ಗುರಾಣಿಗಳನ್ನ ಕೈಯಲ್ಲಿ ಹಿಡಿದುಕೊಂಡು ತಾನೇನ್ ಮಾಡಿದ, ಚರ್ಮಾಸಿಪಾಣಿಹಿ ಕೃಷ್ಣಂ ಅಭಿಯಾತಂ, ಕೃಷ್ಣನ ಮೇಲೆ ಅಟ್ಯಾಕ್ ಮಾಡಬೇಕು ಎಂಬುದಾಗಿ ತಾನು ಈಯೇಷ, ಈಯೇಷ ಅಂತಂದ್ರೆ ಇಷ್ಟಪಟ್ಟ, ಅಂದ್ರೆ ಬಯಸಿದ ಅಂತ, ಕೃಷ್ಣನನ್ನು ನಾನು ನಿಗ್ರಹ ಮಾಡಬೇಕು ಅಂತ ಇಚ್ಛೆ ಪಟ್ಟ. ಆದರೆ ತಾವತ್ ಅದೇ ಸಂದರ್ಭದಲ್ಲಿ ಯಾವಾಗ ಕಂಸ ಈ ರೀತಿಯಾಗಿ ವಿಚಾರ ಮಾಡ್ತಾ ಇದ್ನೋ ಆ ಸಂದರ್ಭಕ್ಕೆ ಸರಿಯಾಗಿ ಪರಮಾತ್ಮ ತಾನೇ ಮಾಡಿದ, ತಾನೇ ಕಂಸನ ಮೇಲೆ ಆಕ್ರಮಣವನ್ನು ಮಾಡಿದ ಅಂತ. ತಾವತ್ತಮೇವ ಭಗವಂತಂ ಅಭಿಪ್ರಯಾಂತ ಮುತ್ತುಂಗ ಮಂಚಶಿರಸಿ. ಈ ಕಂಸ ಹಿಂದೆ ನಾವು ಹೇಳಿದಂತೆ ಅತ್ಯಂತ ಎತ್ತರದ ಆಸನದಲ್ಲಿ ಕೂತ್ಕೊಂಡಿದ್ದಾನೆ, ತುಂಬಾ ಎತ್ತರದ ಆಸನ. ಆ ಆಸನದ ಮೇಲೇನೆ ಭಗವಂತಂ ಅಭಿಪ್ರಯಾಂತಂ, ಭಗವಂತ ತಾನು ಹಾರಿ ಆ ಕಂಸನ ಮೇಲೆ ಆಕ್ರಮಣ ಮಾಡ್ಲಿಕ್ಕೆ ಅಂತ ಹೋಗ್ತಾ ಇದ್ದಾನೆ. ಅಂತಹ ಪರಮಾತ್ಮನನ್ನ ಯಾರು ಕಂಸ ಪ್ರದದರ್ಶ ನೋಡಿದ. ಅಂದ್ರೆ ತಾನು ಆಕ್ರಮಣ ಮಾಡಬೇಕು ಅಂತ ಇಚ್ಛೆ ಪಟ್ಟ ಆ ಸಂದರ್ಭಕ್ಕೆ ಸರಿಯಾಗಿ ಸಾಕ್ಷಾತ್ ಪರಮಾತ್ಮನೇನೆ ಅವನು ಇದ್ದ ಸ್ಥಳದಲ್ಲಿ ಏನೆ ಆ ಎತ್ತರದ ಆಸನದ ಮೇಲೆ ತಾನೇ ಕಂಸನ ಮೇಲೆ ಆಕ್ರಮಣವನ್ನು ಮಾಡಿದ. ಅಂತಹ ಪರಮಾತ್ಮನನ್ನ ಕಂಸ ನೋಡಿದ. ಮುಂದೆ ತಂ ಶೇನ ವೇಗಮಭಿತಃ ಪ್ರತಿ ಸಂಚರಂತಂ ನಿಚ್ಛಿದ್ರಮಾಶು ಜಗೃಹೇ ಭಗವಾನ್ ಪ್ರಸಹ್ಯ ಕೇಶೇಷು ಚೈನಮಭಿಮೃಶ್ಯ ಕರೇಣ ವಾಮೇನ ಉದ್ಧೃತ್ಯ ದಕ್ಷಿಣಕರೇಣ ಜಘಾನ ಕೇಸ್ಯ.
ಪದಚ್ಛೇದ. ತಂ ಶೇನವೇಗಂ ಅಭಿತಃ ಪ್ರತಿಸಂಚರಂತಂ ನಿಚ್ಛಿದ್ರಂ ಆಶು ಜಗೃಹೇ ಭಗವಾನ್ ಪ್ರಸಹ್ಯ ಕೇಶೇಷು ಚ ಏನಂ ಅಭಿಮೃಶ್ಯ ಕರೇಣ ವಾಮೇನ ಉದ್ಧೃತ್ಯ ದಕ್ಷಿಣಕರೇಣ ಜಘಾನ ಕೆ ಅಸ್ಯ. ಕಂಸ ಎತ್ತರದ ಆಸನ ಮೇಲೆ ಕೂತ್ಕೊಂಡಿದ್ದಾನೆ. ಕೃಷ್ಣ ಮೇಲೆ ಬಂದ. ಆ ಸಂದರ್ಭದಲ್ಲಿ ಏನ್ ಮಾಡಿದ ಈ ಕಂಸ, ಶೇನವೇಗಂ ಅಭಿತಃ ಪ್ರತಿಸಂಚರಂತಂ, ತಾನೇ ಮಾಡಿದ ಹದ್ದಿನಂತೆ. ಕಂಸ ಏನು ಸಾಮಾನ್ಯನಲ್ಲ, ಮಹಾಪರಾಕ್ರಮಶಾಲಿ. ಹಾಗೆ ತಾನೇ ಮಾಡಿದ ಇದ್ದಾನೆ. ಶೇನ ಅಂದ್ರೆ ಈ ಗಿಡುಗ, ಹದ್ದು, ಹದ್ದಿನಂತೆ ಸುತ್ತಲೂ ಕೂಡ ತಿರುಗ್ತಾ ಇದ್ದಾನೆ ಅಂತೆ. ತಮ್ಮ ಶೇನವೈರಂ ಅಭಿತಃ ಪ್ರತಿಸಂಚರಂತಂ ನಿಚ್ಛಿದ್ರಂ. ನಿಚ್ಛಿದ್ರಂ ಅಂದ್ರೆ ನಿರಂತರವಾಗಿ, ಸ್ವಲ್ಪವೂ ಕೂಡ ಟೈಮ್ ಕೊಡದೇನೆ ನಿರಂತರವಾಗಿ ಒಟ್ಟಿನಲ್ಲಿ ಕೃಷ್ಣನ ಕೈಗೆ ಸಿಗಬಾರ್ದು, ನಾನು ಕೃಷ್ಣನ ಕೈಗೆ ಸಿಕ್ಕರೆ ನನ್ನ ಕಥೆ ಮುಗೀತು ಎನ್ನುವಂತ ಹೆದರಿಕೆಯಲ್ಲಿ ಕಂಸ ಏನ್ ಮಾಡಿದ, ಶೇನ ವೇಗ, ಹದ್ದಿನಂತೆ ವೇಗವಾಗಿ ತಾನೇ ಮಾಡಿದ, ಸುತ್ತಲೂ ಕೂಡ ತಿರುಗ್ತಾ ಇದ್ದಾನೆ ಅಂತೆ. ಆ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಏನ್ ಮಾಡಿದ, ಪ್ರಸಹ್ಯ ಬಲಾತ್ಕಾರದಿಂದಾಗಿ, ಅರ್ಥಾತ್ ಅವನನ್ನ ತಾನು ಹಿಡಿದುಕೊಂಡ. ಕಂಸ ಏನ್ ಮಾಡಿದ್ದ, ಕೃಷ್ಣನ ಕೈಗೆ ಸಿಗಬಾರ್ದು ಅಂತ ಸುತ್ತಲೂ ತಿರುಗ್ತಾ ಇದ್ದ. ಆದ್ರೆ ಶ್ರೀಕೃಷ್ಣ ಪರಮಾತ್ಮ ಅವನನ್ನ ಸುಲಭವಾಗಿ ಹಿಡಿದುಕೊಂಡ. ಸುಲಭವಾಗಿ ಹಿಡಿದು ತಾನೇ ಮಾಡಿದ, ವಾಮೇನ ಕರೇಣ, ಎಡಗೈಯಿಂದಾಗಿ ಅವನ ಕೇಶೇಶು ತಲೆ ಕೂದಲನ್ನು ಹಿಡಿದುಕೊಂಡ. ಅದೇ ರೀತಿಯಾಗಿ ದಕ್ಷಿಣ ಕರೇಣ, ಬಲಗೈಯಿಂದಾಗಿ ಅವನ ಕೆ, ಕೆ ಅಂದ್ರೆ ತಲೆ ಅಂತ, ತಲೆಗೆ ಅವನಿಗೆ ತಾನು ಹೊಡಿತಾ ಇದ್ದಾನೆ ಅಂತ. ಒಟ್ಟಿನಲ್ಲಿ ಕಂಸ ಶ್ರೀಕೃಷ್ಣ ಪರಮಾತ್ಮನ ಕೈಗೆ ಸಿಕ್ಕ, ಶ್ರೀಕೃಷ್ಣನು ಕೂಡ ಅವನ ತಲೆಗೆ ಬಲಗೈಯಿಂದಾಗಿ ಜೋರಾಗಿ ಹೊಡೆದ. ಹೊಡೆದದಕ್ಕೆ ಏನಾಯ್ತು ಅಂತ ತಿಳಿಸ್ತಾ ಇದ್ದಾರೆ. ಸಂಚಾಲಿತೇನ ಮುಕುಟೇನ ಕೃಷ್ಣ ವಿಕುಂಡಲೇನ ಕರ್ಣದ್ವಯೇನ ವಿಗತಾಭರಣೋರಸಾ ಚ ಸ್ರಸ್ತಾಂಬರೇಣ ಜಘನೇನ ಸುಶೋಚ್ಚ ರೂಪಃ ಕಂಸೋ ಬಭೂವ ನರಸಿಂಹ ಕರಾಗ್ರ ಸಂಸ್ಥಃ. ಪದಚ್ಛೇದ. ಸಂಚಾಲಿತೇನ ಮುಕುಟೇನ ವಿಕುಂಡಲೇನ ಕರ್ಣದ್ವಯೇನ ವಿಗತಾಭರಣೋರಸ ಚ ಸ್ರಸ್ತಾಂಬರೇಣ ಜಘನೇನ ಸುಶೋಚ್ಯ ರೂಪಃ ಕಂಸಃ ಬಭೂವ ನರಸಿಂಹ ಕರಾಗ್ರ ಸಂಸ್ಥಃ. ಈ ರೀತಿಯಾಗಿ ಪರಮಾತ್ಮ ಕಂಸನನ್ನು ಹಿಡಿದುಕೊಂಡ ಅವನ ತಲೆಗೆ ಹೊಡೆದ. ಇದರಿಂದ ಏನಾಯ್ತು ಅಂತ ಹೇಳಿದ್ರೆ, ಸಂಚಾಲಿತೇನ ಮುಕುಟೇನ, ಅವನ ತಲೆಯ ಮೇಲೆ ಇದ್ದಂತಹ ಮುಕುಟ ಅಂದ್ರೆ ಕಿರೀಟ, ಅದು ಏನಾಗ್ಬಿಡ್ತು, ಕೆಳಗಡೆ ಬಿದ್ದು ಬಿಡ್ತು. ಕರ್ಣದ್ವಯೇನ ವಿಕುಂಡಲೇನ, ಅವನ ಎರಡೂ ಕಿವಿಗಳು ಕೂಡ ಏನಾಯ್ತು, ವಿಕುಂಡಲ ಆಯ್ತು. ಅರ್ಥಾತ್ ಕಿವಿಗೆ ಹಾಕಿಕೊಂಡಂತಹ ಕರ್ಣಕುಂಡಲ ಆಭರಣ ಅದು ಕೆಳಗಡೆ ಬಿದ್ದು ಬಿಡ್ತು. ವಿಗತ ಆಭರಣ ಉರಸಾಚ, ಅವನ ಎದೆಯ ಮೇಲೆ, ಉರ ಅಂತ ಹೇಳಿ ಎದೆ, ಎದೆಯ ಮೇಲೆ ಅನೇಕ ರೀತಿಯಾದಂತಹ ಆಭರಣಗಳನ್ನ ಕರ್ಣ ಹಾಕೊಂಡಿದ್ದ. ದೊಡ್ಡ ರಾಜ, ಒಳ್ಳೊಳ್ಳೆ ಬಂಗಾರದ ಆಭರಣಗಳನ್ನ ಧಾರಣೆ ಮಾಡಿದ್ದ. ಆದರೆ ಶ್ರೀಕೃಷ್ಣ ಪರಮಾತ್ಮನ ಏಟಿಗೆ ಅವನ ಎದೆಯ ಮೇಲೆ ಇದ್ದಂತಹ ಆಭರಣಗಳು ಕೂಡ ಉದರಿ ಕೆಳಗಡೆ ಬಿದ್ದು ಬಿಟ್ಟು. ಅಷ್ಟು ಮಾತ್ರ ಅಲ್ಲ, ಸ್ರಸ್ತಾಂಬರೇಣ ಜಘನೇನ, ಅವನ ಸೊಂಟ, ಜಘನ ಅಂದ್ರೆ ಸೊಂಟ, ಸೊಂಟಕ್ಕೆ ಕಟ್ಟಿದಂತಹ ಅಂಬರ ಬಟ್ಟೆಯು ಕೂಡ ಏನಾಯ್ತು, ಸ್ರಸ್ತ ಜಾರಿ ಹೋಗಿಬಿಡ್ತು. ಅರ್ಥಾತ್ ಅವನ ಬಟ್ಟೆಯು ಕೂಡ ಬಿಚ್ಚಿ ಹೋಗಿಬಿಡ್ತು. ಈ ರೀತಿ ಸಂದರ್ಭದಲ್ಲಿ ಅವನು ಹೇಗ್ ಕಾಣಿಸ್ತಾ ಇದ್ದ ಕಂಸ ಅಂತ ಹೇಳಿ, ನರಸಿಂಹ ಕರಾಗ್ರ ಸಂಸ್ಥಃ, ನರಸಿಂಹನ ಕೈಗೆ ಸಿಕ್ಕಂತಹ ಹಿರಣ್ಯಕಶಿಪುವಿನ ಪರಿಸ್ಥಿತಿ ಯಾವ ರೀತಿ ಆಗಿತ್ತಲ್ಲ ಆ ರೀತಿಯಾಗಿ ಅವನ ಪರಿಸ್ಥಿತಿ ಸುಶೋಚ್ಯ ರೂಪ. ಶೋಚ್ಯ ಅಂತ ಹೇಳಿ ಶೋಚನೀಯವಾದದ್ದು, ಬರೀ ಶೋಚನೀಯ ಅಲ್ಲ, ಆಚಾರ್ಯರು ಹೇಳ್ತಾರೆ ಸುಶೋಚ್ಯ ಸಂಸ್ಥ, ಅತ್ಯಂತ ಶೋಚನೀಯವಾದಂತಹ ದಯನೀಯವಾದಂತಹ ಪರಿಸ್ಥಿತಿ ಆ ಕಂಸನಿಗೆ ಒದಗಿ ಬಂತು. ಈ ರೀತಿಯಾಗಿ ಪರಮಾತ್ಮ ಅವನ ಸಂಹಾರಕ್ಕೆ ನಾಂದಿಯನ್ನ ಇಟ್ಟ. ಈ ರೀತಿಯಾಗಿ ಅವನ ಧಾರಣೆ ಮಾಡಿದಂತಹ ಎಲ್ಲ ವಿಧವಾದಂತಹ ಆಭರಣಗಳನ್ನ, ಕೊನೆಗೆ ಅವನ ಬಟ್ಟೆಯನ್ನು ಕೂಡ ಪರಮಾತ್ಮ ಅವನ ದೇಹದಿಂದಾಗಿ ಕೆಳಗಡೆ ಬೀಳಿಸಿದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇಲ್ಲಿ ನರಸಿಂಹ ಕರಾಗ್ರ ಸಂಸ್ಥಾ ಎನ್ನೋದಕ್ಕೆ ಕೆಲವು ವ್ಯಾಖ್ಯಾನಕಾರರು ನರಸಿಂಹ ಅಂತ ಹೇಳಿದ್ರೆ ಪುರುಷೋತ್ತಮ ಪರಮಾತ್ಮ ಎಂಬುದಾಗಿ ಆ ರೀತಿ ಅರ್ಥ ಮಾಡ್ತಾರೆ. ಜನಾರ್ದನಾಚಾರ್ಯರು ನರಸಿಂಹ ಕರಾಗ್ರ ಸಂಸ್ಥಾ ಹಿರಣ್ಯಕಶಿಪು ಇವ ಅಂತ, ಅಂದ್ರೆ ಅವರು ಎರಡೂ ಅರ್ಥವನ್ನು ಹೇಳ್ತಾರೆ. ನರಸಿಂಹ ಅಂತ ಹೇಳಿದ್ರೆ ಪುರುಷ ಶ್ರೇಷ್ಠ ಪುರುಷೋತ್ತಮ ಎಂಬುದಾಗಿ ಶ್ರೀಕೃಷ್ಣ ಪರಮಾತ್ಮನಿಗೆ ಅದನ್ನು ಹೇಳ್ತಾರೆ. ಅದೇ ರೀತಿ ಇನ್ನೊಂದು ಅರ್ಥವನ್ನು ಕೂಡ ಹೇಳ್ತಾರೆ. ಇಲ್ಲಿ ನರಸಿಂಹ ಅಂತ ಹೇಳಿದ್ರೆ ಮೂಲತಃ ಯಾವ ನರಸಿಂಹ ರೂಪ ಇತ್ತಲ್ಲ ಅದೇ ರೂಪ, ನರಸಿಂಹ ಅವನ ಕೈಗೆ ಸಿಕ್ಕಂತಹ ಹಿರಣ್ಯಕಶಿಪುವಿನ ಪರಿಸ್ಥಿತಿ ಯಾವ ರೀತಿಯಾಗಿ ಇತ್ತು ಅದೇ ರೀತಿ ಇವನ ಪರಿಸ್ಥಿತಿಯು ಕೂಡ ಅತ್ಯಂತ ದಯನೀಯವಾಗಿತ್ತು, ಶೋಚನೀಯವಾಗಿತ್ತು ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ಪರಮಾತ್ಮನ ಕೈಗೆ ಸಿಕ್ಕು ಇವನು ತುಂಬಾ ದುಃಖವನ್ನು ಪಟ್ಟ ಕಂಸ ಅಂತ. ಮುಂದೆ ಉತ್ಕರ್ಷ್ಯತಂ ಸುರಪತಿ ಪರಮೋಚ್ಚ ಮಂಚಾತ್ ಅನ್ಯೈರಜೇಯಮತಿ ವೀರ್ಯ ಬಲೋಪಪನ್ನಂ. ಅಬ್ಜೋದ್ಭವೇಶವರ ಗುಪ್ತಮನಂತ ಶಕ್ತಿ ಭೂಮೌ ನಿಪಾತ್ಯ ಸದದೌ ಪದಯೋಃ ಪ್ರಹಾರಂ. ಪದಚ್ಛೇದ. ಉತ್ಕೃಷ್ಯ ತಂ ಸುರಪತಿಃ ಪರಮೋಚ್ಚ ಮಂಚಾತ್ ಅನ್ಯೈಃ ಅಜೇಯಂ ಅತಿವೀರ್ಯ ಬಲೋಪಪನ್ನಂ ಅಬ್ಜೋದ್ಭವೇಶ ವರಗುಪ್ತಂ ಅನಂತಶಕ್ತಿ ಭೂಮೌ ನಿಪಾತ್ಯ ಸಹ ದದೌ ಪದಯೋಃ ಪ್ರಹಾರಂ. ಈ ರೀತಿಯಾಗಿ ಸುರಪತಿ ದೇವತೆಗಳಿಗೂ ಒಡೆಯನಾದಂತಹ ಶ್ರೀಕೃಷ್ಣ ಪರಮಾತ್ಮ ಆ ಕಂಸನನ್ನ ಪರಮೋಚ್ಚ ಮಂಚ ಅತ್ಯಂತ ಎತ್ತರವಾದಂತಹ ಆಸನದಿಂದಾಗಿ ತಾನೇ ಮಾಡಿದ, ಕೆಳಗಡೆ ಬಿಸಾಕಿದ. ಆ ಕಂಸ ಎಂಥವನು? ಅನ್ಯೈಹಿ ಅಜೇಯ, ಇನ್ನೊಬ್ಬರಿಗೆ ಕಂಸನನ್ನ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಪರಾಕ್ರಮಶಾಲಿ. ಯಾಕೆ ಅಂತ ಹೇಳಿದ್ರೆ ಅಬ್ಜೋದ್ಭವೇಶ ವರಗುಪ್ತ, ಅಬ್ಜೋದ್ಭವ ಅಂತ ಹೇಳಿದ್ರೆ ಬ್ರಹ್ಮದೇವರು, ಅಬ್ಜ ಅಂತ ಹೇಳಿದ್ರೆ ಕಮಲ, ಅದರಲ್ಲಿ ಉದ್ಭವ ಹುಟ್ಟಿದಂಥವ್ರು ಬ್ರಹ್ಮದೇವರು, ಮತ್ತು ಈಶ ರುದ್ರದೇವರ, ಹೀಗೆ ಬ್ರಹ್ಮರುದ್ರಾದಿ ದೇವತೆಗಳ ವರದಿಂದಾಗಿ ಒಳ್ಳೆ ಬಲಿಷ್ಠನಾದಂತಹ ವ್ಯಕ್ತಿ, ಅತಿವೀರ್ಯ ಬಲೋಪಪನ್ನ, ಅತ್ಯಂತ ಪರಾಕ್ರಮಶಾಲಿಯಾದಂತಹ ವ್ಯಕ್ತಿ ಕಂಸ, ಸಾಮಾನ್ಯನೇನಲ್ಲ. ಅಂತಹ ಪರಾಕ್ರಮಶಾಲಿಯಾದಂತಹ ಕಂಸನನ್ನ ಅನಂತ ಶಕ್ತಿ, ಎಣೆಯಿರದ ಪರಾಕ್ರಮ ಇರುವಂತಹ ಶ್ರೀಕೃಷ್ಣ ಪರಮಾತ್ಮ ಅವನನ್ನ ಭೂಮಿಯ ಮೇಲೆ, ಭೂಮೋ ನಿಪಾತ್ಯ, ಭೂಮಿಯ ಮೇಲೆ ಕೆಡವಿ ಅವನನ್ನ ಪದಯೋಹೋ ಪ್ರಹಾರಂ ದದೌ, ಅವನನ್ನ ತನ್ನ ಕಾಲಿನಿಂದಾಗಿ ಅವನಿಗೆ ಒದ್ದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಕಂಸ ಬ್ರಹ್ಮರುದ್ರಾದಿ ದೇವತೆಗಳ ವರದಿಂದಾಗಿ ಬಲಿಷ್ಠನಾದಂತಹ, ಇನ್ನೊಬ್ಬರಿಂದ ಗೆಲ್ಲಲಿಕ್ಕೆ ಸಾಧ್ಯವಾಗದೇ ಇರುವಷ್ಟು ದೊಡ್ಡ ಪರಾಕ್ರಮಿ. ಅಂತಹ ಪರಾಕ್ರಮಶಾಲಿಯಾದಂತಹ ಕಂಸನನ್ನ ಅನಂತ ಸಾಮರ್ಥ್ಯ ಇರುವಂತಹ ಶ್ರೀಕೃಷ್ಣ ಪರಮಾತ್ಮ ಮಂಚದಿಂದಾಗಿ ಭೂಮಿಗೆ ಬಿಸಾಕಿ ಅವನನ್ನ ತನ್ನ ಕಾಲಿನಿಂದಾಗಿ ಒದಿತಾ ಇದ್ದಾನೆ. ಮುಂದೆ ದೇಹೇತು ಯೋ ಅಭವತ್ ಅಮುಷ್ಯ ರಮೇಶ ಬಂಧುಃ ವಾಯುಸ್ಸ ಕೃಷ್ಣತನುಂ ಆಶ್ರಯದನ್ಯ ಪಾಪಂ. ದೈತ್ಯಂ ಚಕರ್ಷ ಹರಿರತ್ರ ಶರೀರ ಸಂಸ್ಥಂ ಪಶ್ಯತ್ಸು ಕಂಜಜ ಮುಖೇಶು ಸುರೇಶ್ವನಂತಹ. ಪದಚ್ಛೇದ. ದೇಹೇ ತು ಯಃ ಅಭವತ್ ಅಮುಷ್ಯ ರಮೇಶ ಬಂಧುಃ ವಾಯುಃ ಸಹ ಕೃಷ್ಣತನು ಆಶ್ರಯತ್ ಅನ್ಯಪಾಪಂ ದೈತ್ಯಂ ಚಕರ್ಷ ಹರಿಃ ಅತ್ರ ಶರೀರ ಸಂಸ್ಥಂ ಪಶ್ಯತ್ಸು ಕಂಜಜ ಮುಖೇಶು ಸುರೇಶು ಅನಂತಃ. ಒಂದು ನಿಮಿಷ. ಇಲ್ಲಿ ಆಚಾರ್ಯರು ಒಂದು ನಿರ್ಣಯವನ್ನ ಕೊಡ್ತಾ ಇದ್ದಾರೆ. ಭಾಗವತದಲ್ಲಿ ಈ ಪ್ರಸಂಗದಲ್ಲಿ ಒಂದು ಮಾತು ಬರುತ್ತೆ, ತದೇವ ರೂಪಂ ದುರವಾಪ ಮಾಪ ಅಂತ. ಕಂಸ ಭಗವಂತನಲ್ಲಿ ಪ್ರವೇಶ ಮಾಡಿದ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಭಯಾತ್ಸ ಮೋಕ್ಷಮವಾಪ ಅಂತ, ಭಯದಿಂದಾಗಿ, ಕೃಷ್ಣನ ಮೇಲಿನ ಭಯದಿಂದಾಗಿ ಕಂಸ ಮೋಕ್ಷವನ್ನು ಪಡೆದ ಅಂತೆಲ್ಲ ಈ ರೀತಿಯಾದಂತಹ ಮಾತುಗಳು ಬರ್ತವೆ. ಇದನ್ನು ನೋಡಿದಾಗ ನಮಗೆ ಸಂದೇಹ ಬರುತ್ತೆ, ಕಂಸ ಹೇಗೆ ಭಗವಂತನನ್ನು ಪ್ರವೇಶ ಮಾಡಲಿಕ್ಕೆ ಸಾಧ್ಯ, ಮೋಕ್ಷವನ್ನು ಪಡೆಯಲಿಕ್ಕೆ ಸಾಧ್ಯ ಎಂಬುದಾಗೆಲ್ಲ ನಮಗೆ ಸಂದೇಹ ಬರುತ್ತೆ. ಅದಕ್ಕೆ ಆಚಾರ್ಯರು ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಕಂಸ ಪರಮಾತ್ಮನ ಶರೀರವನ್ನು ಪ್ರವೇಶ ಮಾಡಿದ ಅಂತ ಹೇಳಿದ್ರೆ ಅದಕ್ಕೆ ತಾತ್ಪರ್ಯ ಏನು ಅಂತ ಹೇಳಿದ್ರೆ, ದೇಹೇತು ಯೋ ಅಭವತ ಅಮುಷ್ಯ ರಮೇಶ ಬಂಧುಹು ವಾಯುಹು ಅಂತ. ಕಂಸನ ದೇಹದಲ್ಲಿ ಕಂಸ ಮಾತ್ರ ಇರಲಿಲ್ಲ, ಕಾಲನೇಮಿ, ಮೂಲತಃ ಕಂಸನ ಸ್ವರೂಪ ಕಾಲನೇಮಿ ಅನ್ನುವಂಥ ದೈತ್ಯ, ಅಲ್ಲಿ ಕಾಲನೇಮಿ ಮಾತ್ರ ಇರಲಿಲ್ಲ, ರಮೇಶ ಬಂಧುಹು ಪರಮಾತ್ಮನಿಗೆ ಅತ್ಯಂತ ಆಪ್ತ ಬಂಧುವಾದಂತಹ ವಾಯುದೇವರು ಕೂಡ ಅಲ್ಲಿ ಇದ್ರು. ಅದಕ್ಕೋಸ್ಕರನೇ ಅವನಿಗೆ ಅಷ್ಟು ಪರಾಕ್ರಮ ಬಂದಿತ್ತು. ಹೀಗೆ ದೇಹೇತು ಯೋ ಅಭವತು ಅಮುಷ್ಯ ರಮೇಶ ಬಂಧುಹು, ಈ ಕಂಸನ ದೇಹದಲ್ಲಿ ಪರಮಾತ್ಮನ ಬಂಧುವಾದಂತಹ ವಾಯುದೇವರು ಕೂಡ ಇದ್ರು. ಸೊ ಏನಾಯ್ತು ಇಲ್ಲಿ, ಕಂಸ ಅವನ ಕಂಸನ ಶರೀರದಲ್ಲಿ ಇದ್ದಂತಹ ವಾಯುದೇವರು ಕೃಷ್ಣತನುಂ ಆಶ್ರಯತ್, ಶ್ರೀಕೃಷ್ಣ ಪರಮಾತ್ಮನ ಶರೀರವನ್ನು ಪ್ರವೇಶ ಮಾಡಿದರು ಅಂತ. ಅಂದ್ರೆ ಯಾವಾಗ ಕಂಸ ಕೆಳಗಡೆ ಬಿದ್ನಲ್ಲ ಆ ಸಂದರ್ಭದಲ್ಲಿ ಕಂಸನ ಒಳಗಡೆ ಇದ್ದಂತಹ ವಾಯುದೇವರು ತಾವು ಕಂಸನ ಶರೀರದಿಂದಾಗಿ ಹೊರಗಡೆ ಬಂದು ಶ್ರೀಕೃಷ್ಣ ಪರಮಾತ್ಮನ ಶರೀರವನ್ನ ಪ್ರವೇಶ ಮಾಡಿದರು. ಹಾಗಾಗಿ ಶ್ರೀಕೃಷ್ಣ ಪರಮಾತ್ಮನ ಶರೀರವನ್ನು ಪ್ರವೇಶ ಮಾಡಿದ್ದು ಯಾರಲ್ಲ, ಕಂಸ ಅಲ್ಲ, ಹೊರತು ಕಂಸನ ಒಳಗಡೆ ಇದ್ದಂತಹ ವಾಯುದೇವರು ಎಂಬುದಾಗಿ ಆಚಾರ್ಯರು ಇಲ್ಲಿ ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಹೀಗೆ ರಮೇಶ ಬಂಧು ವಾಯು ಸಹ ಕೃಷ್ಣತನು ಆಶ್ರಯತ್, ಶ್ರೀಕೃಷ್ಣ ಪರಮಾತ್ಮನ ಶರೀರದ ಒಳಗಡೆ ಪ್ರವೇಶ ಮಾಡಿದರು. ಜೊತೆಗೆ ಅನ್ಯ ಪಾಪಂ, ಇನ್ನೊಬ್ಬ ಪಾಪಿಷ್ಠನಾದ ವ್ಯಕ್ತಿ ಅವನ ಶರೀರದಲ್ಲಿ ಇದ್ದ. ಯಾರು? ಕಾಲನೇಮಿ. ಆ ಕಾಲನೇಮಿ ಎನ್ನುವಂತಹ ದೈತ್ಯ, ದೈತ್ಯಂ ಚಕರ್ಷ ಹರಿರತ್ರ ಶರೀರ ಸಂಸ್ಥಂ, ಅವನ ಶರೀರದಲ್ಲಿ ಇದ್ದಂತಹ ಕಾಲನೇಮಿ ಎನ್ನುವಂತಹ ದೈತ್ಯನನ್ನ ಪರಮಾತ್ಮ ತಾನೇ ಮಾಡಿದ. ಕಂಜಜ ಮುಖೇಶು ಸುರೇಶು ಪಶ್ಯತ್ಸು, ಬ್ರಹ್ಮಾದಿ ದೇವಾನುದೇವತೆಗಳೆಲ್ಲರೂ ಕೂಡ ಇದನ್ನು ನೋಡ್ತಾ ಇದ್ದಾರೆ. ಕಂಸ ಹಿಂದೆ ಹೇಳಿದಂತೆ ಆಗಿನ ಕಾಲದ ಎಲ್ಲ ದುಷ್ಟರಿಗೂ ಕೂಡ ನಾಯಕನ ಸ್ಥಾನದಲ್ಲಿ ಇದ್ದಂಥವನು. ಹಾಗಾಗಿ ಕಂಸನ ಸಂಹಾರವನ್ನ ಎಲ್ಲ ದೇವತೆಗಳು ಕೂಡ ಎದುರು ನೋಡ್ತಾ ಇದ್ರು. ಈಗ ಶ್ರೀಕೃಷ್ಣ ಪರಮಾತ್ಮ ತಾನು ಕಂಸನ ಸಂಹಾರವನ್ನು ಮಾಡ್ತಾ ಇದ್ದಾನೆ. ಹಾಗಾಗಿ ಕಂಜಜ ಮುಖೇಶು, ಕಮ್ಮ ಅಂತ ಹೇಳಿ ನೀರು, ಅದರಲ್ಲಿ ಜ ಅಂದ್ರೆ ಹುಟ್ಟಿದ್ದು ಕಮಲ, ಅದರಲ್ಲಿ ಜ ಹುಟ್ಟಿದವನು ಬ್ರಹ್ಮದೇವರು. ಹೀಗೆ ಕಂಜ ಜ ಬ್ರಹ್ಮದೇವರು, ಬ್ರಹ್ಮಾದಿ ದೇವಾನುದೇವತೆಗಳೆಲ್ಲರೂ ಕೂಡ ಅದನ್ನು ನೋಡ್ತಾ ಇದ್ದಾರೆ. ಈ ರೀತಿಯಾಗಿ ನೋಡ್ಬೇಕಾದ್ರೆ ಪರಮಾತ್ಮ ತಾನೇ ಮಾಡಿದ. ಆ ಯಾವ ಕಾಲನೇಮಿ ಎನ್ನುವಂಥ ದೈತ್ಯನನ್ನು ಕೂಡ ತಾನು ಚಕರ್ಷ ಅಂದ್ರೆ ಅಂಧಂತಮಸ್ಸಿಗೆ ಕಳಿಸಿದ ಎಂಬುದಾಗಿ ಹೇಳ್ತಾ ಇದ್ದಾರೆ. ಚಕರ್ಷ ಅಂದ್ರೆ ಎಳೆದ ಅಂತ, ಸೆಳೆದ ಅಂತ, ಅಂದ್ರೆ ಅಂಧಂತಮಸ್ಸನ್ನು ಕುರಿತು ಅವನನ್ನು ಎಳೆದ, ಅಂಧಂತಮಸ್ಸಿಗೆ ಅವನನ್ನು ಕಳಿಸಿದ ಅಂತ. ಈ ರೀತಿಯಾಗಿ ಒಳಗಡೆ ಇದ್ದಂತಹ ವಾಯುದೇವರು ಪರಮಾತ್ಮನ ಶರೀರವನ್ನು ಪ್ರವೇಶ ಮಾಡಿದರು. ಹಾಗಾಗಿ ಪರಮಾತ್ಮನ ಶರೀರವನ್ನು ಪ್ರವೇಶ ಮಾಡಿದ್ದು ಯಾರಲ್ಲ, ಕಂಸ ಅಲ್ಲ, ಕಾಲನೇಮಿ ಅಲ್ಲ, ಹೊರತು ಒಳಗಡೆ ಇದ್ದಂತಹ ವಾಯುದೇವರು. ಇವನೇನಾದ ಯಾರು ಕಾಲನೇಮಿ, ಅವನನ್ನು ಪರಮಾತ್ಮ ಅಂಧಂತಮಸ್ಸಿಗೆ ಕಳಿಸಿದ ಎಂಬುದಾಗಿ ಆಚಾರ್ಯರು ನಿರ್ಣಯವನ್ನ ನೀಡ್ತಾ ಇದ್ದಾರೆ. ಮುಂದೆ ದ್ವೇಷಾತ್ಸ ಸರ್ವ ಜಗದೇಕ ಗುರೋಃ ಸ್ವಕೀಯೈಃ ಪೂರ್ವಂ ಪ್ರಮಾಪಿತ ಜನೈಃ ಸಹಿತಃ ಸಮಸ್ತೈಃ ಧಾತ್ರ್ಯಾದಿಭಿಃ ಪ್ರತಿಯಯೌ ಕುಮತಿಸ್ತಮೋಂಧಂ ಅನ್ಯೇಪಿ ಚೈವ ಮುಪಯಾಂತಿ ಹರಾವ ಭಕ್ತಾಃ. ಪದಚ್ಛೇದ. ದ್ವೇಷಾತ್ ಸಹ ಸರ್ವಜಗದೇಕ ಗುರೋಃ ಸ್ವಕೀಯೈಃ ಪೂರ್ವಂ ಪ್ರಮಾಪಿತ ಜನೈಃ ಸಹಿತಃ ಸಮಸ್ತೈಃ ಧಾತ್ರ್ಯಾದಿಭಿಃ ಪ್ರತಿಯಯೌ ಕುಮತಿಃ ತಮಃ ಅಂಧಂ ಅನ್ಯೇ ಅಪಿ ಚ ಏವಂ ಉಪಯಾಂತಿ ಹರೌ ಅಭಕ್ತಾಃ. ಈ ರೀತಿಯಾಗಿ ಕಂಸ ಎಲ್ಲಿಗೆ ಹೋದ? ಅಂಧಂತಮಸ್ಸಿಗೆ ಹೋದ. ಯಾಕೆ ಹೋದ ಅಂತ ಹೇಳ್ತಾ ಇದ್ದಾರೆ. ದ್ವೇಷಾತ್ ಸಹ ಸರ್ವ ಜಗದೇಕ ಗುರೋಹೋ, ಇಡೀ ಜಗತ್ತಿಗೆ ಪ್ರಧಾನ ಗುರುವಾದಂಥವ್ರು ಯಾರು? ಪರಮಾತ್ಮ. ಅಂತಹ ಇಡೀ ಜಗತ್ತಿಗೇನೆ ಗುರುವಾದಂತಹ ಪರಮಾತ್ಮನಲ್ಲಿ ನಿರಂತರವಾಗಿ ದ್ವೇಷವನ್ನು ಮಾಡಿದ. ಹುಟ್ಟುವುದಕ್ಕಿಂತ ಮುಂಚೆಯೇನೆ ದ್ವೇಷ ಮಾಡ್ತಾನೆ ಶುರು ಮಾಡಿದ್ದ. ಹೀಗೆ ಪರಮಾತ್ಮನಲ್ಲಿ ನಿರಂತರವಾಗಿ ದ್ವೇಷವನ್ನು ಮಾಡಿದ್ದ ಪರಿಣಾಮವಾಗಿ ಈ ಕಂಸ ತಾನೇ ಮಾಡಿದ, ಅಂಧಂತಮಸ್ಸಿಗೆ ಹೋದ. ಒಬ್ಬನೇ ಹೋದ್ನಾ? ಇಲ್ಲ, ಮತ್ತೆ ಯಾರು? ಸ್ವಕೀಯೈಹಿ ಪೂರ್ವಂ ಪ್ರಮಾಪಿತ ಜನೈಹಿ, ತನ್ನ ಜನರು ಅಂದ್ರೆ ಯಾರು? ಹಿಂದೆ ಸತ್ತಂತಹ ಈ ಪೂತನೆ, ಶಕಟಾಕ್ಷ ಮುಂತಾದಂತಹ ಎಲ್ಲ ದೈತ್ಯರು, ಅವರೆಲ್ಲರೂ ಕೂಡ ಏನಾಗಿದ್ದಾರೆ? ಪ್ರಮಾಪಿತ ಜನೈಹಿ, ಪ್ರಮಾಪಿತಾನೆ ಸತ್ತಂಥವರು ಅಂತ. ಹಿಂದೆ ಶ್ರೀಕೃಷ್ಣ ಪರಮಾತ್ಮ ಸಂಹಾರ ಮಾಡಿದಂತಹ ಯಾರ್ಯಾರು ಕುಮತಿಗಳು, ಕೆಟ್ಟ ಬುದ್ಧಿಯ ಜನರಿದ್ದರಲ್ಲ, ಈ ಪೂತನೆ, ಶಕಟಾಕ್ಷ, ತೃಣಾವರ್ತ ಮುಂತಾದಂತಹ ಯಾರ್ಯಾರು ದಾನವರಿದ್ದರಲ್ಲ, ಆ ಎಲ್ಲ ದುಷ್ಟರೊಂದಿಗೆ ಸೇರಿಕೊಂಡು, ಸಮಸ್ತೈಹಿ ಸಹಿತ ಸೇರಿಕೊಂಡು, ಧಾತ್ರ್ಯಾದಿಭಿಹಿ, ಧಾತ್ರಿ ಅಂತ ಹೇಳಿದ್ರೆ ಪೂತನೆ, ಸಾಕುವಂತಹ ವ್ಯಕ್ತಿ, ಅಂತಹ ಪೂತನೆ ಮುಂತಾದಂತಹ ಎಲ್ಲ ದುಷ್ಟರೊಂದಿಗೆ ಸೇರಿಕೊಂಡು ಇವನೇನ್ ಮಾಡಿದ? ಅಂಧಂತಮಂ ಪ್ರತಿಯಯೌ, ಅಂಧಂತಮಸ್ಸಿಗೆ ಹೋದ ಕಾಲನೇಮಿ ಕಂಸ. ಅದೇ ರೀತಿಯಾಗಿ ಹರವು ಅಭಕ್ತಾಹ ಅನ್ಯೇಪಿ ಏವಂ ಉಪಯಾಂತಿ, ಯಾರ್ಯಾರು ಪರಮಾತ್ಮನಲ್ಲಿ ಅಭಕ್ತಾಹ ಭಕ್ತಿಯನ್ನು ಮಾಡೋದಿಲ್ಲ, ಅರ್ಥಾತ್ ಪರಮಾತ್ಮನನ್ನ ದ್ವೇಷ ಮಾಡ್ತಾರೋ ಅಂತಹ ಅನ್ಯೇ ಉಳಿದವರೂ ಕೂಡ ಏನ್ ಮಾಡ್ತಾರೆ? ಏವಂ ಉಪಯಾಂತಿ, ಇದೇ ರೀತಿಯಾಗಿ ಅಂಧಂತಮಸ್ಸಿಗೆ ಹೋಗ್ತಾರೆ ಎಂಬುದಾಗಿ ಆಚಾರ್ಯರು ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಮೋಕ್ಷಕ್ಕೆ ಹೋಗುವಂತಹ ಯೋಗ್ಯರಾದಂತಹ ಜೀವಿಗಳು ಅವರೇನ್ ಮಾಡ್ತಾರೆ? ನಿರಂತರವಾಗಿ ಪರಮಾತ್ಮನಲ್ಲಿ ಭಕ್ತಿಯನ್ನ ಮಾಡ್ತಾರೆ. ಅಂಧಂತಮಸ್ಸಿಗೆ ಹೋಗಲಿಕ್ಕೆ ಯೋಗ್ಯರಾದಂತಹ ಈ ಕಂಸ ಮುಂದಾದಂತಹ ದುಷ್ಟ ಜೀವಿಗಳು ನಿರಂತರವಾಗಿ ಪರಮಾತ್ಮನಲ್ಲಿ ದ್ವೇಷವನ್ನು ಮಾಡ್ತಾರೆ. ಆ ದ್ವೇಷದ ಫಲವಾಗಿ ಕೊನೆಗೆ ಅಂಧಂತಮಸ್ಸನ್ನು ಹೋಗ್ತಾರೆ. ಹೀಗೆ ಯಾರೇ ಆಗಲಿ ಹರಾವ್ ಅಭಕ್ತಾಹ, ಪರಮಾತ್ಮನನ್ನು ದ್ವೇಷ ಮಾಡುವಂತಹ ಎಲ್ಲ ವ್ಯಕ್ತಿಗಳು ಕೂಡ ಇದೇ ರೀತಿಯಾಗಿ, ಏವಂ ಏವಂ ಅಂದ್ರೆ ಇದೇ ರೀತಿ ಅಂತ, ಕಂಸಾದಿಗಳು ಹೇಗೆ ಅಂಧಂತಮಸ್ಸಿಗೆ ಹೋದರು ಹಾಗೆ ಪರಮಾತ್ಮನನ್ನು ದ್ವೇಷ ಮಾಡುವಂತಹ ಪ್ರತಿಯೊಬ್ಬರೂ ಕೂಡ ಅಂಧಂತಮಸ್ಸಿಗೆ ಹೋಗ್ತಾರೆ ಎಂಬುದಾಗಿ ಆಚಾರ್ಯರು ನಿರ್ಣಯವನ್ನ ಕೊಡ್ತಾ ಇದ್ದಾರೆ. ಇನ್ನು ಒಂದು 5-6 ಶ್ಲೋಕಗಳಿದ್ದಾವೆ. ಆ ಉಳಿದ ಶ್ಲೋಕಗಳ ಚಿಂತನೆಯನ್ನ ನಾಳೆಯ ಪಾಠದಲ್ಲಿ ಮಾಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.